ಸುಪ್ರೀಂ ಕೋರ್ಟ್ ತುಂಬಾ ಖಡಾಖಂಡಿತವಾಗಿ ಹೇಳಿದೆ, ಅವ್ರನ್ನ ಬಿಡುಗಡೆ ಮಾಡಿದ್ದೆ ಗುಜರಾತ್ ಗವರ್ಮೆಂಟ್ ತುಂಬಾ ದೊಡ್ಡ ತಪ್ಪಿದು ಅಂತ. ಆದ್ರೂ ಸಹ ಅವರು ನಾಚಿಕೆ ಇಲ್ಲದೆ ಅವ್ರು ಮತ್ತೆ ತಿರ್ಗಾ ಬಂದು ಇನ್ನೂ ಟೈಮ್ ಕೇಳ್ತಿದ್ದಾರೆ ಹೊರಗಡೆ ಇರಕ್ಕೆ. ಇದು ನ್ಯಾಯನ ಇದು?
ಅತ್ಯಾಚಾರಿಗಳನ್ನು ಕೂಡಲೇ ಬಂಧಿಸಬೇಕು, ಬಂಧಿಸಬೇಕು.
ಹನ್ನೊಂದು ಜನ ಇವತ್ತೇನು ತಲೆ ಮರ್ಸ್ಕೊಂಡು ಓಡೋಗಿದಾರಲ್ಲ, ವಾಪಸ್ ಎಲ್ರು ಇವತ್ತು ಬರಬೇಕು, ಎಲ್ಲರೂ ಸರೆಂಡರ್ ಆಗಬೇಕು, ಅವರು ಸಾಯೋ ತನಕ ಜೈಲಲ್ಲೇ ಕೊಳಿಬೇಕು.
ಬಿಲ್ಕಿಸ್ನ ಟಾರ್ಗೆಟ್ ಮಾಡಿದ್ದು ಅವಳು ಮುಸ್ಲಿಂ ಮಹಿಳೆ ಅಂತ, ಮತ್ತೆ ಅವಳಿಗೆ ನ್ಯಾಯ ಸಿಗದೇ ಇದ್ದಿದ್ದು ಇಪ್ಪತ್ತು ವರ್ಷ ತಗೊಂಡಿದ್ದು ಆ ಕಾರಣಕ್ಕೆ. ಈಗಿರೋ ಪರಿಸ್ಥಿತಿನಲ್ಲಿ ಇದು ಮಹಿಳೆಯರಿಗೆ ಮತ್ತೆ ಶೋಷಿತ ಮಹಿಳೆಯರಿಗೆ ಮತ್ತೆ ಮೈನಾರಿಟಿ ಮಹಿಳೆಯರಿಗೆ ಎಲ್ಲರಿಗೂ ಇದೊಂದು ನ್ಯಾಯಕ್ಕೆ ಒಂದು ನಿಜವಾಗ್ಲೂ ಒಂದು ದಾರಿದೀಪ ಅಂತ ಹೇಳ್ಬಹುದು. ಬಟ್ ಆದರೂ ಸಹ ಬಿಲ್ಕಿಸ್ಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಯಾಕೆಂದ್ರೆ ಅವ್ರು ಇನ್ನೂ ಪಾಪ ತಲೆ ಮಾರ್ಕೊಂಡು ಭಯ ಪಟ್ಕೊಂಡೇ ಇದ್ದಾರೆ. ಯಾಕೆಂದ್ರೆ ಈಗ ಎರಡು ವಾರ ಕೊಟ್ಟಿದ್ರಲ್ಲ ಸುಪ್ರೀಂ ಕೋರ್ಟ್ ಸರೆಂಡರ್ ಆಗಬೇಕು ಅಂತ, ಅವ್ರೀಗ ಸುಪ್ರೀಂ ಕೋರ್ಟ್ ಹೋಗ್ಬಿಟ್ಟು ತಿರ್ಗಾ ಆರು ವಾರ ಕೇಳಿದ್ದಾರೆ ಇನ್ನೂ ನಮಗೆ ಟೈಮ್ ಕೊಡಿ ಅಂತ. ಏನಕ್ಕೆ ಅಂತಂದ್ರೆ ಅವ್ರಿಗೆ ಬೇರೆ ಬೇರೆ ಜವಾಬ್ದಾರಿಗಳಿದೆಯಂತೆ. ಅವರ ಯಾವುದೋ ಯಾರಿಗೋ ಒಬ್ರು ವಯಸ್ಸಾದ ತಂದೆ ಇದ್ದಾರಂತೆ, ಮತ್ತೆ ಇನ್ನೊಂದು ಫ್ಯಾಮಿಲಿ ಜವಾಬ್ದಾರಿ ಇದೆಯಂತೆ, ಒಂದು ಮದುವೆ ಮುಗಿಸ್ಬೇಕಂತೆ. ಬಿಲ್ಕಿಸಿನ ಗತಿ ಏನು? ಇವ್ರುಗಳು ಮಾಡಿದ್ ಮಾಡಿ ಶಿಕ್ಷೆ ಸಿಕ್ಕಿದೆ ಅವ್ರಿಗೆ. ಆ ಶಿಕ್ಷೆ ಸಿಕ್ಕಿ ಅವ್ರನ್ನ ಬಿಡುಗಡೆ ಮಾಡಿದ್ದೇ ಇನ್ನೊಂದು ದೊಡ್ಡ ಅಪರಾಧ. ಫಸ್ಟ್ ಆಫ್ ಆಲ್ ಅವರೊಂದು ಅಪರಾಧ ಮಾಡಿದ್ರು, ಅದಾದ ನಂತರ ತಿರ್ಗಾ ಅವ್ರು ಹೋಗ್ಬಿಟ್ಟು ಹೊರಗಡೆ ಬಂದಿದ್ದು ಅದು ಇನ್ನೊಂದು ದೊಡ್ಡ ಅಪರಾಧ. ಈಗ ಸುಪ್ರೀಂ ಕೋರ್ಟು ತುಂಬಾ ಖಡಾಖಂಡಿತವಾಗಿ ಹೇಳಿದೆ, ಅವ್ರನ್ನ ಬಿಡುಗಡೆ ಮಾಡಿದ್ದೇ ಗುಜರಾತ್ ಗವರ್ಮೆಂಟ್ದು ತುಂಬಾ ದೊಡ್ಡ ತಪ್ಪಿದು ಅಂತ. ಆದ್ರೂ ಸಹ ಅವರು ನಾಚಿಕೆ ಇಲ್ಲದೆ ಅವ್ರು ಮತ್ತೆ ತಿರ್ಗಾ ಬಂದು ಇನ್ನೂ ಟೈಮ್ ಕೇಳ್ತಿದ್ದಾರೆ ಹೊರಗಡೆ ಇರಕ್ಕೆ. ಇದು ನ್ಯಾಯನ ಇದು?
ಮಥುರಾ ರೇಪ್ ಕೇಸಿಂದ ಹಿಡಿದು ನಿರ್ಭಯಾ ರೇಪ್ ಕೇಸಿಂದ ಹಿಡಿದು ಇಲ್ಲಿ ತನಕ ಬಂದ ಬಿಲ್ಕಿಸ್ ಬಾನು ಪ್ರಕರಣದ ತೀರ್ಮಾನಗಳನ್ನ ನಾವು ನೋಡ್ತಿರ್ಬೇಕಾದ್ರೆ ಯಾವ ರೀತಿ ಎಲ್ಲ ಮಹಿಳೆಯ ಮೇಲೆ ದೌರ್ಜನ್ಯಗಳು ನಡೀತಾ ಇದ್ವು, ಯಾವ ಥರ ಅನ್ಯಾಯಗಳು ಇದನ್ನ ನಡೀತಾ ಇದ್ವು. ಇವತ್ತು ಹನ್ನೊಂದು ಜನ ರೇಪಿಸ್ಟ್ಗಳು ಅವ್ರಿಗೆ ಗುಜರಾತಿನ ಹೈಕೋರ್ಟ್ ಮೂಲಕ ಒಂದು ಜಜ್ಮೆಂಟ್ ತೆಗೆದುಕೊಂಡು ಬಂದ್ಬಿಟ್ಟು ಆಚೆ ಬಂದು ಸಂಭ್ರಮಾಚರಣೆ ಮಾಡ್ಕೊಂಡು ಅವರೇ ರಾಜರು, ಅವರೇ ಮಹಾರಾಜರು ಅಂತ ಏನು ತುಂಬಾ ಗರ್ವದಿಂದ ಮೆರೆದಿದ್ರು. ಮತ್ತು ಅಂಥ ಜನಗಳನ್ನ ನಿರ್ನಾಮ ಮಾಡ್ಲಿಕ್ಕೆ ಅಂತ ಸುಪ್ರೀಂ ಕೋರ್ಟ್ನ ಒಬ್ಬ ಮಹಿಳೆ ಅತ್ಯುನ್ನತ ತೀರ್ಮಾನವನ್ನು ಕೊಟ್ಟಿರುವಂಥದ್ದು ಸಾಂವಿಧಾನಿಕ ನೈತಿಕತೆಯನ್ನು ಎತ್ತಿಡಿದಂತಹ ಈ ತೀರ್ಮಾನ ನಾವೆಲ್ಲರೂ ಸ್ವಾಗತ ಮಾಡ್ತೀವಿ. ಹಾಗಂತ ಹನ್ನೊಂದು ಜನ ಇವತ್ತೇನು ತಲೆ ಮರ್ಸ್ಕೊಂಡು ಓಡೋಗಿದಾರಲ್ಲ, ವಾಪಸ್ ಎಲ್ಲರೂ ಇವತ್ತು ಬರಬೇಕು, ಎಲ್ಲರೂ ಸರೆಂಡರ್ ಆಗಬೇಕು, ಅವರು ಸಾಯೋ ತನಕ ಜೈಲಲ್ಲೇ ಕೊಳಿಬೇಕು.
ಅವ್ರು ಮಾಡಿದ್ದು ತಪ್ಪಿಗೆ ಜೈಲ್ಗೆ ಹೋಗಲೇಬೇಕು. ಇವ್ರಿಗೆ ಇಷ್ಟು ಸಪೋರ್ಟ್ ಸಿಕ್ಕಿದೆ. ಬೇರೆ ಚಿಕ್ಕ ಯಾರಾದ್ರೂ ತಪ್ಪು ಮಾಡ್ತಾರೇನಾ, ಅವ್ರಿಗೆ ಜೈಲ್ನಲ್ಲಿ ಎಷ್ಟು ವರ್ಷ ಹಾಕ್ತಾರೆ. ಇವರು ಇಷ್ಟು ದೊಡ್ಡ ತಪ್ಪು ಮಾಡಿದ್ದಾರೆ, ಎಷ್ಟು ಜನಕ್ಕೆ ಕೊಲ್ಲಿದ್ದಾರೆ, ರೇಪ್ ಮಾಡಿದ್ದಾರೆ.
ಇವರು ಬಿಲ್ಕಿಸ್ ಬಾನು ಎಷ್ಟು ವರ್ಷ ಈ ಪ್ರೊಟೆಸ್ಟ್ ಮಾಡಿಕೊಂಡು ಈ ಕೇಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಬಿಲ್ಕಿಸ್ ಬಾನು ಜೊತೆ ಇದ್ದೀವಿ ನಾವು ಅಷ್ಟೇ.
ಈಗ ತೀರ್ಪು ಕೊಟ್ಟಿರೋಂತಹ ಸುಪ್ರೀಂ ಕೋರ್ಟು ಒಳ್ಳೇದು ಕೊಟ್ಟಿದೆ. ಬಟ್ ಗುಜರಾತಲ್ಲಿ ಕಾನೂನು ತಪ್ಪಾಗಿ ತೀರ್ಪನ್ನ ಕೊಟ್ಟಿದ್ರು. ಅದನ್ನ ಮೀರಿ ಇವತ್ತು ಅವರಿಗೆ ನ್ಯಾಯ ಸಿಕ್ಕಿದೆ.
ಸೊ ಅದಕ್ಕೆ ನಾವು ಹೇಳ್ತಿರೋದು ಇಲ್ಲ, ಬಿಲ್ಕಿಸ್ಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಅವರು ಜೀವಾವಧಿ ಶಿಕ್ಷೆ ಅವ್ರದ್ದು ಆಗ್ಲೇಬೇಕು. ಬಿಲ್ಕಿಸ್ ಫ್ರೀ ಆಗಿರ್ಬೇಕು, ಅವ್ರಿಗೆ ಶಿಕ್ಷೆ ಆಗೋದು ಒಂದು. ಇನ್ನೊಂದು, ಬಿಲ್ಕಿಸ್ ನೆಮ್ಮದಿಯಿಂದ ಇರ್ಬೇಕಾ ಬೇಡವಾ? ಅವಳು ಪಟ್ಟಿರೋ ಪಾಡ್ ಕಮ್ಮಿನಾ? ಈಗ್ಲಾರು ಅವಳು ನೆಮ್ಮದಿಯಿಂದ ಇರಕ್ ಬಿಡಿ. ಈಗ್ಲೂ ಅವಳು ಮನೆ ಇಲ್ದೆ ಅವಳು ಹೆದರ್ಕೊಂಡ್ ಹೆದರ್ಕೊಂಡ್ ಬಾಳ್ತಾ ಇದ್ದಾಳೆ. ಇದಾ ಜೀವನ? ಯಾರ್ ಕಷ್ಟ, ಯಾರಿಗೆ ಯಾರ ಮೇಲೆ ಹಲ್ಲೆ ಆಗಿದೆ, ಯಾರ ಮೇಲೆ ಅಪರಾಧ ಆಗಿದೆ, ಅವ್ರ ತಲೆ ಮರ್ಸ್ಕೊಂಡು ಓಡಾಡ್ಬೇಕಾ? ಇವ್ರುಗಳು ರಾಜಾರೋಷವಾಗಿ ಹೋಗ್ಬಿಟ್ಟು ಕೋರ್ಟಲ್ಲಿ ನಮ್ಗೆ ಇನ್ನೂ ಟೈಮ್ ಕೊಡಿ, ನಮ್ಗೆ ಬೇರೆ ಜವಾಬ್ದಾರಿಗಳಿದೆ ಅಂತ. ಆ ಜವಾಬ್ದಾರಿಗಳಿಗೆ ಅವ್ರಿಗೆ ಅವಾಗ ನೆನ್ಪಿರ್ಲಿಲ್ವಾ? ಅವ್ರಿಗೆ ಈ ಕೃತ್ಯ ಮಾಡಿದಾಗ ಅವ್ರಿಗೆ ನೆನ್ಪಿರ್ಲಿಲ್ವಾ? ಸೊ ಹಾಗಾಗಿ ನಾವ್ ಹೇಳ್ತಿದ್ ನಿರಂತರ ಇದು ನಾವು ಹೋರಾಟ ನಡೆಸಲೇಬೇಕು. ಒಂದ್ ಆಫ್ ಕೋರ್ಸ್ ನಾವ್ ಇದನ್ನ ಈ ಒಂದು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ನ ನಾವು ಖಂಡಿತ welcome ಮಾಡ್ತೀವಿ. ಯಾಕಂದ್ರೆ ಇದು this really speaks of equality for all, ಎಲ್ಲ ಮಹಿಳೆಯರಿಗೂ ನ್ಯಾಯ. ಯಾಕಂದ್ರೆ ಬಿಲ್ಕಿಸ್ನ ಟಾರ್ಗೆಟ್ ಮಾಡಿದ್ದು ಅವಳು ಮುಸ್ಲಿಂ ಮಹಿಳೆ ಅಂತ, ಮತ್ತೆ ಅವಳಿಗೆ ನ್ಯಾಯ ಸಿಗದೇ ಇದ್ದಿದ್ದು ಇಪ್ಪತ್ತು ವರ್ಷ ತಗೊಂಡಿದ್ದು ಆ ಕಾರಣಕ್ಕೆ. ಸೊ ಅಟ್ಲೀಸ್ಟ್ ಈಗ ನ್ಯಾಯಾಲಯ ಹೇಳ್ತಿದೆ, ಇಲ್ಲ, everybody is equal in the eyes of law ಅಂತ. ಸೊ ಅದನ್ನ ನಾವು ಖಂಡಿತ welcome ಮಾಡ್ತೀವಿ and we are celebrating it.
So ಹೆಣ್ಣು ಮಕ್ಕಳ ಮೇಲೆ ಮುಟ್ಟಿದ್ರೆ, ದೌರ್ಜನ್ಯ ಮಾಡಿದ್ರೆ ಏನೆಲ್ಲ ಆಗ್ಬೇಕು ಅಂತ ಕಾನೂನು ರೀತಿಯ ಚೌಕಟ್ಟು ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅದನ್ನ ಮಾಡಲೇಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ಳೋದಕ್ಕೆ, ಮತ್ತು ಹನ್ನೊಂದು ಜನ ರೇಪಿಸ್ಟ್ಗೆ ವಾಪಸ್ ಶಿಕ್ಷೆ ಆಗಲೇಬೇಕು ಅನ್ನೋ ಸಂಬಂಧಪಟ್ಟ ಕೇಳ್ಕೊಳ್ಳೋದಕ್ಕೆ ಬಿಲ್ಕಿಸ್ ಬಾನು ಆ ನ್ಯಾಯ ನಮ್ಮೆಲ್ಲರ ನ್ಯಾಯ, ನಮ್ಮ ನ್ಯಾಯ ಬಿಲ್ಕಿಸ್ ನ್ಯಾಯ ಆಗಿರುವ ಒಂದೇ ಕಾರಣಕ್ಕಾಗಿ ಇವತ್ತು ನಾವು ಬರ್ತಾ ಇದ್ದೀವಿ.
But at the same time we are standing with Bilkis. ಅವ್ರ ಜ ನ್ಯಾಯ ಸಿಗೋ ತನಕ, ಅಂಟಿಲ್ the ಅಪರಾಧಿಗಳು ಜೈಲ್ ಹಾಕೋ ತನಕ ನಾವು ಇದನ್ನ ಹೋರಾಟನ ನಡೆಸಲೇಬೇಕು. ಮತ್ತೆ ನಾವು ಮಹಿಳಾ ಚಳುವಳಿ ಇದೆ, ಈ ಹೋರಾಟ ಬರೀ ಬಿಲ್ಕಿಸ್ ಪರವಾಗಲ್ಲ, ಎಲ್ಲ ಮಹಿಳೆಯರ ಪರವಾಗೂ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ಸರ್ಕಾರಗಳು ಹೇಳುತ್ತೆ ನಮ್ಮ ನಮ್ಮ ಇದರಲ್ಲಿ ರಕ್ಷಣೆ ಇದೆ ಅಂತ. ನಾವು ಈ ಸರ್ಕಾರದಲ್ಲಿ ತುಂಬಾ ರಕ್ಷಣೆ ಸಿಗುತ್ತೆ ಅನ್ನೋದು ಅದು ನಮ್ಮ ಭ್ರಮೆ. ಎಲ್ಲ ಸರ್ಕಾರ, ಯಾವ ಸರ್ಕಾರಗಳನ್ನು ಮಹಿಳಾ ಪರ ಪ್ರಯತ್ನ ಮಾಡ್ಬೋದು, ಬಟ್ ಅದು ಒಳಗಡೆ ಆ ಏನು ಪೇಟ್ರಿಯಾಕಿ ಅನ್ನೋದು ಏನಿದೆ ಅದು ತುಂಬ ತುಳುಕ್ತಾನೆ ಇರುತ್ತೆ. ಬಟ್ ಈ ಸರ್ಕಾರದಲ್ಲಿ ನಾವು ಹೇಳ್ತಿರೋದು, ನೀವು ಒಂದ್ ಕಡೆ ನ್ಯಾಯ ಕೊಡ್ತೀವಿ ಅಂತ ಅಂತೀವಿ, ಬಟ್ ಕೆಲವು ಮಹಿಳೆಯರು ಮಾತ್ರ ಇದು ನ್ಯಾಯ ಇದೆ, ಕೆಲವ್ರಿಗಿಲ್ಲ. ಸೊ ನಾವು ಹೇಳ್ತಾ ಇದ್ ಏನಕ್ಕೆ ಏನಕ್ಕೆ ತಾರತಮ್ಯ, ಯಾತಕ್ಕೆ ಕೆಲವು ಮಹಿಳೆಯರ ನ್ಯಾಯ ಇದೆ, ಕೆಲವು ಮಹಿಳೆಯರ ನ್ಯಾಯ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಬಿಲ್ಕಿಸ್ ಅವ್ರಿಗೆ ಆದಂತಹ ಅನ್ಯಾಯ ನಾವು ಖಂಡಿಸ್ತೀವಿ. ಈಗ ಏನು ಹನ್ನೊಂದು ಜನನ ಬಿಡುಗಡೆ ಮಾಡಿದ್ದಾರೆ ಆಗಸ್ಟ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೆರಡರಂದು ಸನ್ನಡತೆ ಮೇರೆಗೆ ಅವ್ರನ್ನನ್ನು ಕೂಡಲೇ ಬಂಧಿಸಬೇಕು. ಆನೇಕಲ್ ತಾಲೂಕು ಸೇರಿ ನಲವತ್ತು ಸಾವಿರ ಸೈನ್ಗಳನ್ನು ಪಡೆದು ಅವರಿಗೆ ನ್ಯಾಯ ಸಿಗುವಂತೆ ಹೋರಾಟ ಮಾಡಿದ್ದೇವೆ. ಈ ಕೂಡಲೇ ಅವ್ರನ್ನ ಬಂಧಿಸಬೇಕು ಅಂತ ನಾವು ಈ ಮುಖಾಂತರ ಯುವ ಜನತೆಯಾಗಿ ನಾವು ಕೇಳ್ಕೊತಾ ಇದ್ದೀವಿ.
ಮಹಿಳೆಯರು ಎ- ಎದೆಯನ್ನು ಗುಂದುವಂಥ ಪ್ರಶ್ನೆ ಮೇಲೆ ಬರೋದೇ ಸಾಧ್ಯ ಇಲ್ಲ. ಹಾಗೆ ಎಲ್ಲೇ ದೌರ್ಜನ್ಯ ಆಗುತ್ತೋ, ಎಲ್ಲಿ ಹಿಂಸೆ ಆಗುತ್ತೋ ಅಲ್ಲಿ ನಾವು ಧ್ವನಿಯನ್ನು ಎತ್ತಾ ಇರಬೇಕು ಅಂತ ಹೇಳ್ಕೊಳ್ತಾ ಇವತ್ತು ನಾವೆಲ್ಲರೂ ಲೈಂಗಿಕ ಅಲ್ಪಸಂಖ್ಯಾತರ ಒಕ್ಕೂಟವಾಗಿ ಇದರ ಭಾಜನ ಆಗಿದ್ದೇವೆ. ಯಾವುದೇ ರೀತಿಯಾದಂಥ ಮಹಿಳೆಯರಾಗಲಿ ಎಲ್ಲಿ ದೌರ್ಜನ್ಯ ಆಗುತ್ತೋ ಆ ದೌರ್ಜನ್ಯಕ್ಕೆ ನಾವು ವಿರುದ್ಧವಾಗಿದ್ದೀವಿ, ಅಲ್ಲಿ ಸಹಮತ ಇಲ್ಲ ಅಂತ ಹೇಳ್ತಾ
ಸಂವಿಧಾನಿಕವಾಗಿ ನಮ್ಮ ಘನತೆ ಗೌರವ ಯಾವುದೇ ಧಕ್ಕೆ ಬರ್ದಿದ್ದಂಗೆ ಹನ್ನೊಂದು ಜನ ಏನಿದಾರೋ ಈ ಕೂಡಲೇ ಬಂಧಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಎಲ್ಲ ಹೆಣ್ಮಕ್ಳ ಪರವಾಗೂ ನಾವು ನಿಂತಿದ್ದೀವಿ. ಇನ್ಫ್ಯಾಕ್ಟ್ ನಾವು ಸೌಜನ್ಯ ಪರವಾಗೂ ನಾವು ಇದೇ ಜಾಗದಲ್ಲಿ ನಾವು ಆ, ಹೋರಾಟ ನಡೆಸಿದ್ವಿ. ಈಗಲೂ ನಾವು ಹೇಳ್ತೀವಿ, ಸೌಜನ್ಯಕ್ಕೆ ಇಷ್ಟು ವರ್ಷ ಆದರೂ ಸಹ ಅವ್ರಿಗೆ ನ್ಯಾಯ ಸಿಗಲೇಬೇಕು ಅಂತ ಈಗಲೂ ನಾವು ಅವ್ರ ಪರವಾಗಿ ನಿಲ್ತಾ ಇದ್ದೀವಿ. ಎಲ್ಲೆಲ್ಲಿ ಮಹಿಳೆಗೆ ಅತ್ಯಾಚಾರ ಅನ್ಯಾಯ ಆಗತ್ತೋ ಅದು ಫ್ರಮ್ ಸ್ಟೇಟ್ ಪವರ್ಸ್, ಎಲ್ಲಿ ಒಂದು ದೊಡ್ಡ ವ್ಯಕ್ತಿಗಳು, you know those are in positions of power, especially ಈಗಿನ ಸಂದರ್ಭದಲ್ಲಿ it could be religious power, it could be political power, ಯಾರು ಆ ಪವರ್ ಇದ್ದಾರೆ ಆ ಪವರ್ನ ಅವ್ರು ದುರುಪಯೋಗ ಮಾಡಿ ಹೆಣ್ಮಕ್ಳಿಗೆ ಇದು ಮಾಡ್ತಾರೆ, ಆ ಶೋಷ ಶೋಷಣೆ ಮಾಡ್ತಾರೆ, ಮತ್ತು ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ, ಮತ್ತು ಸೆಕ್ಷುವಲ್ ವೈಲೆನ್ಸ್ ನಡೆಯುತ್ತೆ. ಅದ್ರ ವಿರುದ್ಧ ನಾವು ಖಂಡಿತ ನಾವು ಧ್ವನಿ ಎತ್ತೇ ಎತ್ತೀವಿ. ಯಾಕಂದರೆ ಅವ್ರಿಗೆ ಆ ಧ್ವನಿ ಕಮ್ಮಿ ಮಾಡುತ್ತೆ ಈ ವ್ಯವಸ್ಥೆ, ಅವ್ರಿಗೆ ಆ ಧ್ವನಿ ಕಮ್ಮಿ ಮಾಡುತ್ತೆ. ಸೊ ನಾವು ನಿಲ್ಲಲೇಬೇಕಾಗತ್ತೆ, ನಾವು ನಿಲ್ಲಬೇಕಾಗತ್ತೆ.
ಬಿಲ್ಕಿಸ್ ಬಾನು ಜಿಂದಾಬಾದ್, ಬಿಲ್ಕಿಸ್ ಬಾನು ಜಿಂದಾಬಾದ್.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.